ನನಗೆ ಗೊತ್ತು ನಿಮ್ಮ ಅಪ್ಪನ ಮನೆಯಿಂದ ದುಡ್ಡು ತಂದು ಕೊಡ್ತೀಯ ಸಿನಿಮಾ ನೋಡೋಕ್ಕೆ ಅನ್ನೋದು ಕಾಮನ್ ವರ್ಡು. ಹಾಯ್, ಹಲೋ, ನಮಸ್ತೆ, ABC news ಕರ್ನಾಟಕಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ರಿ? ಖುಷಿ ಖುಷಿಯಾಗಿರಿ. ಇವತ್ತಿನ ವಿಡಿಯೋ ವಿಶೇಷ ಏನಪ್ಪ ಅಂತಂದರೆ, ಇವಾಗ 2024 ಜುಲೈ ತಿಂಗಳು. ನಾನು ಈ ವಿಡಿಯೋ ವಿಶೇಷತೆ ಏನು ಅನ್ನೋದಕ್ಕಿಂತ ಈ ವಿಡಿಯೋ ಬಗ್ಗೆ ಯಾಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅನ್ನೋದು 18 ವರ್ಷಗಳ ಹಿಂದೆ ಹೋಗ್ಬೇಕಾಗ್ತದೆ. ಏನಪ್ಪ ಅಂತ ಅನ್ಕೋಬೇಡಿ. ಯಾಕೆಂತಂದರೆ ಇದು ನಮ್ಮ ಕನ್ನಡ ಚಿತ್ರರಂಗದ ಒಂದು ಇತಿಹಾಸ ಸೃಷ್ಟಿ ಮಾಡಿದಂತಹ ಒಂದು ಕಾಲಘಟ್ಟ. ಅಂದರೆ 2006 ಅಥವಾ 2007 ಬಿಗಿನಿಂಗ್. ಏನಕ್ಕೆ ಈ ವಿಚಾರ ತಗೊಂಡು ನಿಮ್ಮ ಹತ್ರ ಚರ್ಚೆ ಮಾಡ್ಬೇಕು ಅಥವಾ ವಿಷಯ ತಿಳಿಸ್ಬೇಕು ಅಂತ ಬರ್ತಾ ಇದ್ದೀನಿ ಅಂತಂದರೆ, ಎಲ್ಲೋ ಒಂದು ಕಡೆ ಅಥವಾ ಬೇರೆ ವದಂತಿಗಳು ಅಥವಾ ಮತ್ತೊಂದು ಕಾರಣಕ್ಕೋ ನಾವು ಅನ್ಕೊಳ್ಳದೆ ಇರುವಂಥದ್ದು ನಮ್ಮ ಇತ್ತೀಚಿನ ಕನ್ನಡ ಇಂಡಸ್ಟ್ರಿ ಅಂತ ಏನು ಕರಿತೀವಿ, ಚಿತ್ರರಂಗ ನಶಿಸಿ ಹೋಗ್ತಾ ಇದೆ, ಅಥವಾ ನಮ್ಮ ಸ್ಟಾರ್ಗಳು ವರ್ಷಕ್ಕೊಂದೊಂದು ಸಿನಿಮಾಗಳು ಮಾಡಬೇಕು, ಆಮೇಲೆ ಮತ್ತೊಂದು ಅದೊಂದು ಇದೊಂದು ಸಾಕಷ್ಟು ವಿಚಾರಗಳ ಬಗ್ಗೆ ಚರ್ಚೆ, ಡಿಬೇಟ್ಸು ಏನೇನೋ ಆಗ್ತಾ ಇದೆ. ಆ ಒಂದು ವಿದ್ಯಮಾನಗಳು ಬೇಡ. ಈಗ ಸದ್ಯದ ವಿದ್ಯಮಾನ ಅಂತಂದ್ರೆ ಥಿಯೇಟರ್ಗೆ ಜನ ಬರ್ತಿಲ್ಲ ಅನ್ನೋದೊಂದು ದೊಡ್ಡ ವಿದ್ಯಮಾನ ಆಗುತ್ತೆ. ಅದು ಬಿಟ್ಟರೆ ಮಾಮೂಲಿ ಈಗೇನು ಫ್ಯಾನ್ ವಾರ್ಸು ಅಥವಾ ಫ್ಯಾನ್ಗಳು ನಾನು ಆ ಸಿನಿಮಾ ನೋಡಲ್ಲ, ಈ ಸಿನಿಮಾ ನೋಡಲ್ಲ, ಇಂಥವ್ರ ಸಿನಿಮಾ ನೋಡಲ್ಲ, ಅಂಥವ್ರ ಸಿನಿಮಾ ನೋಡಲ್ಲ ಅನ್ನೋದೊಂದು ಇದೆ. ಇದು ಪ್ರಸ್ತುತ ವಿದ್ಯಮಾನಕ್ಕೆ ಸರಿ ಹೊಂದುವಂತಹ ಒಂದು ಏನು ಹೇಳ್ತೀವಿ, ಒಂದು ಟೈಮು ಅಥವಾ ಮತ್ತೊಂದು ಅಂತ ಹೇಳ್ಬೋದು, ಸಮಯ ಅಂತ ಹೇಳ್ಬೋದು. ಆದರೆ ಈ 18 ವರ್ಷಗಳ ಹಿಂದೆ ಯಾಕೆ ಹೋಗ್ಬೇಕು ಅಂತಂದರೆ, ಡಿಸೆಂಬರ್ 29, 2006 ಒಂದು ಚಿತ್ರ ರಿಲೀಸ್ ಆಗುತ್ತೆ. ಇನ್ನು 2 ತಿಂಗಳು ಬಿಟ್ಟು ಫೆಬ್ರವರಿ 2007 23ನೇ ತಾರೀಕು ಒಂದು ಸಿನಿಮಾ ರಿಲೀಸ್ ಆಗುತ್ತೆ. ಆ ಎರಡು ಸಿನಿಮಾಗಳು ಒಂದು ಇಂಪ್ಯಾಕ್ಟು ಕೊಟ್ಟಂತ ಒಂದು ನಮ್ಮ ಕನ್ನಡ ಇಂಡಸ್ಟ್ರಿಗೆ ಯಾವ ರೀತಿ ಇತ್ತು ಅಂತಂದ್ರೆ, ಇವತ್ತಿನವರೆಗೂ ಅದನ್ನ ಮರೆಯೋಕ್ಕಾಗದೇ ಇರುವಂತಹ ಇತಿಹಾಸನ ಸೃಷ್ಟಿ ಮಾಡಿಬಿಟ್ಬಿಡ್ತು. ಇತ್ತೀಚೆಗೆ ನಮ್ಮ KGF, Kantara ಅಥವಾ ಈಗ ಮೊನ್ನೆ ರಿಲೀಸ್ ಆದಂಥ ದರ್ಶನ್ ಅವರ ಒಂದು ಕಾಟೇರ ಸಕ್ಸಸ್ ಅನ್ನೋ ಮಟ್ಟಕ್ಕೆ ಒಂದು ಹೆಸರು ತಂದುಕೊಟ್ಟಿದ್ದು. ಆಗ 100 ಡೇಸು, 200 ಡೇಸು ಆ ರೀತಿ ಇತ್ತು. ಬಟ್ ಇವಾಗ 30 days OTT platform shift, so ಇವಿಷ್ಟು ಆಗೋದು. ಸೊ ಜಾಸ್ತಿ ಎಳೆಯೋಕೆ ಹೋಗ್ದಲೇ ವಿಚಾರವನ್ನು ಸ್ಪಷ್ಟವಾಗಿ ಹೇಳ್ಬಿಡ್ತೀನಿ. 2006ರಲ್ಲಿ 29 ಡಿಸೆಂಬರ್ಗೆ ರಿಲೀಸ್ ಆದಂಥ ನಮ್ಮ ಚಿನ್ನದ ಹುಡುಗ ಗಣೇಶ್ ಅವರ ಮುಂಗಾರು ಮಳೆ, ಆ slow pickup, massive hit, industry hit, block buster, ಏನು ಹೇಳ್ಬೇಕೋ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಬೂಮ್ ಕೊಟ್ಬಿಡ್ತು ನಮ್ಮ ಕನ್ನಡ ಇಂಡಸ್ಟ್ರಿಗೆ ಅಥವಾ ಕನ್ನಡ ಚಿತ್ರರಂಗಕ್ಕೆ ದೊಡ್ಡ ಮಟ್ಟದ ಯಶಸ್ಸನ್ನು ಕೊಡ್ತು. ಯಾರಿಗೂ ನಂಬಿಕೆನೇ ಇರಲಿಲ್ಲ. ಯಾಕೆಂತಂದರೆ ಹೊಸ ನಾಯಕ ನಟ, ಹೊಸ ನಿರ್ದೇಶಕ, ಹೊಸ ನಾಯಕಿ, ತಂತ್ರಜ್ಞರೆಲ್ಲ ಹೊಸಬ್ರು. ಸೊ ಅದು ಮಾಡಿದಂಥ ಒಂದು ಮ್ಯಾಜಿಕ್ಕು ಇಡೀ ಇಂಡಸ್ಟ್ರಿನೇ ಒಂದು ಮಟ್ಟಕ್ಕೆ, ದೊಡ್ಡ ಮಟ್ಟಕ್ಕೆ ತೊಗೊಂಡೋದಂಥ ಒಂದು ಸಿನಿಮಾ ಆಯಿತು ಅಂತಂದರೆ, ಮತ್ತೊಂದು ಸಿನಿಮಾ ನಮ್ಮ ಕರಿಚಿರತೆ ಅಥವಾ ಏನು ಸಲಗ ಅಂತೀವಿ, ಈಗ ಭೀಮಾ ಅಂತೀವಿ, ಸಾಕಷ್ಟು ಊಹಾಪೋಹಗಳು ಆ ಸಿನಿಮಾ ರಿಲೀಸ್ ಆಗೋಕ್ಕಿಂತ ಮುಂಚೆ ವಿಜಯ್ ಅಂತೆ ಕಣೋ, ಸೂರಿ ಅಂತೆ ಕಣೋ, ಯಾರೋ ಗೊತ್ತಿಲ್ಲ ಕಣೋ, ಹೊಸಬ್ರಂತೆ, ಹೆಂಗಿರುತ್ತೋ ಏನೋ ಅನ್ನೋದೊಂದು ನೆಗೆಟಿವ್ ಟಾಕಲ್ಲೇ ಶುರುವಾದಂತಹ ದುನಿಯಾ 23ನೇ ತಾರೀಕು ಫೆಬ್ರವರಿ 2007ಕ್ಕೆ ರಿಲೀಸ್ ಆಗುತ್ತೆ. ಇದು ಕೊಟ್ಟಂಥ ಶಾಕ್ ಟ್ರೀಟ್ಮೆಂಟು ಕೆಲವರಿಗೆ ಹೇಗಿತ್ತು ಅಂತಂದರೆ ಇವತ್ತಿನವರೆಗೂ duniya vijay ಅವ್ರನ್ನ ಅಳ್ಳಾಡ್ಸೋಕ್ಕೆ ಆಗಿಲ್ಲ ಅಂತ ಮಾಸ್ ಹೀರೋ ಆಗಿ ಬೆಳೆದು ಹೆಮ್ಮರವಾಗ್ಬಿಟ್ಟಿದ್ದಾರೆ ಇವತ್ತು ಕನ್ನಡ ಇಂಡಸ್ಟ್ರಿಗೆ. ಸೊ ಏನಕ್ಕೆ ಇವೆರಡು ಚಿತ್ರಗಳು ನಾನು ಎಕ್ಸಾಂಪಲ್ ತಗೊಂಡೆ ಅಂತಂದರೆ 2006-7, 2007 ಅಂತಲೇ ಅನ್ಕೊಂಬಿಡೋಣ, ಅದು ಡಿಸೆಂಬರ್ 29ಕ್ಕೆ ರಿಲೀಸ್ ಆಯ್ತು, ಡೇಟ್ನ ಮಿಸ್ ಮ್ಯಾಚ್ ಮಾಡೋದು ಬೇಡ. 2007ರಿಂದ ಇವತ್ತಿನವರೆಗೂ 18 ವರ್ಷಗಳ ನಂತರ ಮತ್ತೆ ಇದೇ ಒಂದು ಬ್ಯೂಟಿಫುಲ್ ಅಥವಾ ಡೆಡ್ಲಿ ಕಾಂಬೋ ಮತ್ತೆ ಜೊತೆ ಸೇರ್ತಾ ಇದೆ. ಹೇಗೆ ಅಂತಂದರೆ ಒಂದು ಕಡೆ krishnam pranaya saki ಅನ್ನೋದು ರಿಲೀಸ್ ಆಗ್ತಾ ಇದೆ, ಇನ್ನೊಂದೆಡೆ ಭೀಮಾ, duniya vijay ಮತ್ತು golden star ganesh ಇಬ್ಬರ ಸಿನಿಮಾ ಅಟ್ ಎ ಟೈಮ್. ಆಕಸ್ಮಿಕನೋ ಕೋಇನ್ಸಿಡೆನ್ಸೋ ಗೊತ್ತಿಲ್ಲ, ಇದು ಕೋಇನ್ಸಿಡೆನ್ಸೋ ಮತ್ತೊಂದು ಆದರೂ ಪರವಾಗಿಲ್ಲ, ಮ್ಯಾಜಿಕ್ಕು ಮಿರಾಕಲ್ ಮಾಡಿ ನಮ್ಮ ಬಿದ್ದೋಗ್ತಾ ಇರೋ ಅಂತ ಹೇಳ್ತಾ ಇರುವಂತಹ ಕನ್ನಡ ಇಂಡಸ್ಟ್ರಿಗೆ ಮತ್ತೆ ಒಂದು ಪುಷ್ಟಿ ಕೊಡುವಂತಹ, ಬೂಮ್ ಕೊಡುವಂತಹ ಸಿನಿಮಾ ಇವೆರಡು ಆಗಲಿ ಅಂತ ಹೇಳ್ತೀನಿ. ಯಾಕೆ ಅಂತಂದರೆ ಭೀಮಾ ಬಗ್ಗೆ ಹೇಳಲೇಬೇಕು ಅಂತಂದರೆ ಸಲಗದಲ್ಲೇ ಸಾಕಷ್ಟು ಹೈಪ್ ಕ್ರಿಯೇಟ್ ಮಾಡಿ ಹೊಸಬರಿಗೆ ಅವಕಾಶ ಕೊಟ್ಟಂಥ duniya vijay ಅವರು ಈ ಸಿನಿಮಾದಲ್ಲೂ ಕೂಡ 5ಕ್ಕೆ 5 ಹಾಡುಗಳು ವಿಭಿನ್ನವಾಗಿ ಒಂಥರ ಸಖತ್ ಇಂಪಾಗಿ ಕೇಳಿಸುತ್ತೆ. ಸಾಕಷ್ಟು ಜನಕ್ಕೆ ನಮ್ಮ ಕರ್ನಾಟಕದಲ್ಲೇ ಇರುವಂತಹ ಜನರಿಗೆ ಗೊತ್ತಿಲ್ಲದೆ ಇರುವಂತಹ ಸೊಗಡನ್ನ ತಗೊಂಬಂದು ತೋರಿಸ್ತಾ ಇದ್ದಾರೆ. ಇಲ್ಲಿ ಸೋಲಿಗರ ಹಾಡು ಕೂಡ ಇದೆ. ಈ ನಿಮ್ಮ ಪ್ರಯತ್ನಕ್ಕೆ ಹ್ಯಾಟ್ಸ್ ಆಫ್ ಸರ್. ಸೊ ಮತ್ತೊಂದೆಡೆ ಯಾಕೆ ಈ ಸಿನಿಮಾ ಹಾಡುಗಳು ಒಂದಕ್ಕಿಂತ ಒಂದು ಹೆಚ್ಚಾಗಿ ಅಥವಾ ಇಂಪಾಗಿ ಕೇಳಿಸುತ್ತೆ ಅಂತಂದರೆ, ಇದರಲ್ಲಿ ಸಲಗದಲ್ಲಿ ಪ್ರೂವ್ ಮಾಡಿಕೊಂಡ್ರು ನಾನೊಬ್ಬ ಒಳ್ಳೆ ನಿರ್ದೇಶಕ ಅಂತ. ಸೊ ಅದಕ್ಕಿಂತ ಹೆಚ್ಚಿನ ಒಂದು ಜವಾಬ್ದಾರಿ ಭೀಮಾದಲ್ಲಿರುತ್ತೆ. ಅದನ್ನು ಈಗಾಗಲೇ ಇಂಟರ್ನಲ್ ರಿಪೋರ್ಟ್ಸ್ ಅಂತ ಏನು ನಾವು ನಾವು ಮಾತಾಡ್ಕೊತೀವಿ ಮಾಧ್ಯಮದವ್ರ ಜೊತೆ ಸೇರಿ, ಸೊ ಅದ್ರ ಪ್ರಕಾರ ಸಖತ್ತಾಗಿದೆಯಂತೆ ಭೀಮಾ. ಸ್ಕ್ರೀನ್ ಪ್ಲೇ ಅದ್ಭುತವಾಗಿ ಮಾಡಿದಾರಂತೆ, ನೆಕ್ಸ್ಟ್ ಲೆವೆಲ್ ಅಂತೆ ಸಲಗಾಗಿನ ಅಂತ ಹೇಳಿದ್ದಂತೂ ಉಂಟು. ಸೊ ಅದು ಟಾಕು ಒಂದು ಕಡೆ ಪಾಸಿಟಿವ್ ವೈಬ್ರೇಷನ್ ನಾವು ತಗೋಬೇಕು. ಯಾಕೆ ಅಂತಂದರೆ ಇಂಡಸ್ಟ್ರಿ ಈ ಥರ ಇರೋ ಮಟ್ಟದಲ್ಲಿ ನೀವು ಕಂಡಂಗೆ 2024ರಲ್ಲಿ ಬೇಡ, 2023 ಎಂಡಲ್ಲಿ ರಿಲೀಸ್ ಆದಂಥ ಕಾಟೇರ ಒಂದೇ the most successful cinema ಅಂತ ಕ್ಯಾಲ್ಕುಲೇಟ್ ಮಾಡಿ ಹೇಳುವಂಥದ್ದು ಇವಾಗ. ಯಾಕಂದರೆ 50 ಡೇಸ್ ಅನ್ನೋದು ಮರ್ತೇ ಹೋಗಿದ್ವಿ. ಆ ಸಿನಿಮಾ 50 ಡೇಸ್ ಕೊಡ್ತು, 75 ಡೇಸ್ ಕೊಡ್ತು, ಬಿಟ್ಟಿದ್ರೆ 100 ಡೇಸು ಕೊಟ್ಟಿರೋದು. ಆದರೆ ಅದು ಇವಾಗಿನ ಒಂದು ಕಮಿಟ್ಮೆಂಟ್ಸ್ಗಳ ಪ್ರಕಾರ ಅದು ಇದಕ್ಕೆ OTT ಪ್ಲಾಟ್ಫಾರ್ಮ್ಗೆ ಹೋಯಿತು. ಇನ್ನು krishnam pranaya saki ಯಾಕೆ ಇಷ್ಟು ದೊಡ್ಡ ಮಟ್ಟಕ್ಕೆ ತಗೋತಾ ಇದೆ ಅಂತಂದರೆ, ಇಲ್ಲಿ duniya vijay ಅವರು ಭೀಮಾ ಕೂಡ ಇದೇ ಹೈಪ್ನ ಕ್ರಿಯೇಟ್ ಮಾಡಿತ್ತು 18 ವರ್ಷಗಳ ಹಿಂದೆ. ಹಾಡುಗಳೇನೋ ಚೆನ್ನಾಗಿದೆಪ್ಪ, ಮುಂಗಾರು ಮಳೆದು, ದುನಿಯಾ ವಿಜಯ್ದು ಯಾವುದು ದುನಿಯಾ ಕೂಡ ಹಾಡು ತುಂಬ ಚೆನ್ನಾಗಿದೆಯಪ್ಪ, ಈ ಸಿನಿಮಾ ಹೆಂಗಿರುತ್ತೆ ಏನೋ, ಹಾಡು ಒಂದು ಚೆನ್ನಾಗೈತೆ ಬಿಡು ಅಂದ್ಕೊಂಡು ಎಲ್ಲ ಮಾತಾಡ್ಕೋತಾ ಇದ್ರು. FM on ಮಾಡಿದ ತಕ್ಷಣ, ಹೊಸ ಹೊಸದು FM ಅವಾಗ FM on ಮಾಡಿದ ತಕ್ಷಣ ಅವಾಗ ಬರೀ ಇದ್ರದ್ದೇ ಹಾಡುಗಳು. ಕರಿ I love you ಒಂದು ಕಡೆ ಆದರೆ, ಮುಂಗಾರು ಮಳೆಯ ಒಂದು ಸಾಂಗು ಇನ್ನೊಂದು ಕಡೆ ಆಗೋದು. ಎಷ್ಟು ಇಷ್ಟಪಟ್ಬಿಟ್ರು ಜನ ಅಂತಂದರೆ, ಅದೇ ರೀತಿ ಇದು ಕೂಡ ಆಗ್ತಾ ಇದೆ. ಯಾಕೆಂದರೆ ಸಾಂಗು ಅಷ್ಟು ಮಟ್ಟಕ್ಕೆ ಟ್ರೆಂಡಿಂಗ್ ಆಗ್ತಾ ಇದೆ. ಇನ್ನೂ ಈ ಟ್ರೇಲರು ಟೀಸರು ಅವೆಲ್ಲ ಬಿಟ್ಟು ತದನಂತರ ಇನ್ನೇನೋ ರಿಲೀಸಿಗೆ ಮುಂಚೆನೇ ಇಷ್ಟು ಹೈಪ್ ಕ್ರಿಯೇಟ್ ಮಾಡ್ತಾ ಇರುವಂಥ ಸಿನಿಮಾ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಒಂದು ದೊಡ್ಡ ಮಟ್ಟದ ಸಕ್ಸಸ್ ಕೊಟ್ಟು, ಈ ಭೀಮಾ ಮತ್ತು krishnam pranaya saki ಆವಾಗ 18 ವರ್ಷಗಳಿಂದ ಏನು ಮ್ಯಾಜಿಕ್ಕು ಅಥವಾ ಮಿರಾಕಲ್ಲು ಮಾಡಿತ್ತು ಅದೇ ರೀತಿ ಮಾಡಲಿ ಅನ್ನೋದು ಅಷ್ಟೇ ವಿಡಿಯೋ ಉದ್ದೇಶ. ಯಾಕೆ ಅಂತಂದರೆ ಚಿತ್ರರಂಗನ ನಂಬ್ಕೊಂಡು ಸಾವಿರಾರು ಕುಟುಂಬಗಳಿದ್ದಾವೆ. ಈ ಏನು ಹೇಳಬೇಕು ಅದನ್ನು ಒಂದು ಮಟ್ಟಕ್ಕೆ ಏನೋ ಈ ನಶಿಸಿ ಹೋಗ್ತಾ ಇದೆ, ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅನ್ನೋದೇನಿದೆ ಅದನ್ನು ಬಿಟ್ಟು ನಮ್ಮ ಜನಗಳು ಕೂಡ, ನನಗೆ ಗೊತ್ತು ನಿಮ್ಮ ಅಪ್ಪನ ಮನೆಯಿಂದ ದುಡ್ಡು ತಂದು ಕೊಡ್ತೀಯ ಸಿನಿಮಾ ನೋಡೋಕ್ಕೆ ಅನ್ನೋದು ಕಾಮನ್ ವರ್ಡು, ಬೇಡ ಅದು. ನಿಮಗೆ ಇಷ್ಟ ಇದ್ದರೆ ಕನ್ನಡ ಇಂಡಸ್ಟ್ರಿ ಕಲೆ ಅನ್ನೋದನ್ನು ಬೆಳೆಸಬೇಕು, ಉಳಿಸ್ಬೇಕು. ನಮ್ಮ ಸಂಸ್ಕೃತಿನಲ್ಲಿ ಇದು ಕೂಡ ಒಂದು ಸಿನಿಮಾ ಕೂಡ ಒಂದು ಸಾಕಷ್ಟು ಬದಲಾವಣೆ ಕೊಡುವಂತಹ, ಸಮಾಜಕ್ಕೆ ಒಳ್ಳೊಳ್ಳೆ ಮೆಸೇಜ್ನ ಕೊಡುವಂಥದ್ದು, ಸಮಾಜ ಬದಲಾವಣೆಗೆ ಪ್ರಯತ್ನ ಪಡುವಂಥ ಸಿನಿಮಾಗಳು ಕೂಡ ಬರ್ತವೆ. ಅಂಥ ಮೆಸೇಜ್ ಹಿಡ್ಕೊಂಡು ಬರ್ತಾ ಇರುವಂಥ ಸಿನಿಮಾಗಳು ಸಾಕಷ್ಟಿದ್ದಾವೆ. ಸೊ ಅದರಿಂದ ಸಮಾಜಕ್ಕೆ ಒಂದು ಒಳ್ಳೆಯದು ಮಾಡುವಂತಹ ಸಿನಿಮಾಗಳು ಬಂದಾಗ ಒಪ್ಕೋತೀರಿ, ಅಪ್ಕೋತೀರಿ. ಇದು ಕನ್ನಡಿಗರ ಒಂದು ಸಂಸ್ಕೃತಿ, ನೀತಿ, ನಿಯಮ ಅಂತ ನನಗೆ ಚೆನ್ನಾಗಿ ಗೊತ್ತು. ಸೊ ಇವಾಗ ಈ ಕಾಂಬೋ ಬರ್ತಾ ಇರೋದ್ರಿಂದ ನನ್ನ ಉದ್ದೇಶ ಇಷ್ಟೇ ಆಗಿತ್ತು, ಇದು ಹಲವರ ಉದ್ದೇಶ ಇರುತ್ತೆ. ಈ ಸಿನಿಮಾಗಳು ಎರಡೂ ಕೂಡ ದೊಡ್ಡ ಮಟ್ಟದ ಯಶಸ್ಸು ಕಾಣಲಿ, ನಮ್ಮ ಕನ್ನಡ ಇಂಡಸ್ಟ್ರಿಗೆ ಮತ್ತೆ ಒಂದು ಪುಷ್ಟಿ ಕೊಡಲಿ ಅಂತ. ಸೊ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳು ಏನೇ ಇದ್ರೂ ತಪ್ಪದೇ ಕಾಮೆಂಟ್ಸ್ ಮುಖಾಂತರ ತಿಳಿಸಿ. ತಪ್ಪೇನೂ ಹೇಳಿಲ್ಲ ಅನ್ಕೊತೀನಿ. ನಿಮ್ಗೇನಾದ್ರು ಇಷ್ಟ ಆಗಿದ್ರೆ ಈ ಕನ್ನಡಿಗನ ಈ ಒಂದು ABC news Karnataka ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.